Garuda News, ಇದು ನಿಮ್ಮ ಧ್ವನಿ. ನಾನು ಮಲ್ಲೇಶ್ ಕಮತೂರು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಲ್ಲೇಶ್ ಕಮತೂರ್. ಸ್ನೇಹಿತರೆ, ನೀವಿಲ್ಲಿ ಒಂದು ಇರುವೆಯ ಉತ್ತನ್ನು ಗಮನಿಸ್ತಿದ್ದೀರ. ಸ್ನೇಹಿತರೆ, ನನ್ನ ಜೀವನದಲ್ಲಿ ನಾನು ಎಂದೂ ಕೂಡ ಕೇಳಿ ಮತ್ತು ಕಂಡರಿಯದಂಥ ಒಂದು ದೃಶ್ಯ ಇದು. ಇಲ್ಲಿ ಇರುವೆಗಳ ಒಂದು ರಾಶಿ ಏನಿದೆ, ಸತ್ತ ಇರುವೆಗಳ ರಾಶಿ, ಅದರಲ್ಲಿ ಒಂದು ಕಡ್ಡಿಯನ್ನು ಒಳಗಡೆ ಇಟ್ಟರೆ ಸುಮಾರು ಒಂದು ಅಡಿಗಳಷ್ಟು ಆಳವಾಗಿದೆ ಆ ಸತ್ತ ಇರುವೆಗಳ ಒಂದು ರಾಶಿ. ಇಷ್ಟು ಸುಮಾರು ಒಂದು ಹತ್ತು ವರ್ಷಗಳಿಂದ ಈ ಒಂದು ರಾಶಿ ಇದೆ ಅಂತಕ್ಕಂಥದ್ದನ್ನು ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಅಭಿನವ ಶಾಲೆ ಶಿಕ್ಷಕರು ಹೇಳಿದರು. ಅದನ್ನು ನೋಡೋಣ ಅಂತಂದೇಳಿ ನಾನು ಕೂಡ ಹೋಗಿ ನೋಡಿದಾಗ ನಿಜಕ್ಕೂ ಆಶ್ಚರ್ಯ ಆಯಿತು. ಇಲ್ಲಿ ಕೋಟ್ಯಾಂತರ ಇರುವೆಗಳ ಮಾರಣ ಹೋಮ. ಇದನ್ನು ಯಾರೋ ಏನೋ ಮಾಡಿ ಸಾಯಿಸಿರ್ತಕ್ಕಂಥದ್ದಲ್ಲ, ಅಲ್ಲೇ ಅವುಗಳ ಆಹಾರ ಮತ್ತು ಅಲ್ಲೇ ಅವುಗಳ ಸಾವು ಎಂಬಂತೆ ಕೋಟ್ಯಾಂತರ ಇರುವೆಗಳು ಅಲ್ಲೇ ಹುಟ್ಟಿ ಅಲ್ಲೇ ಸತ್ತಿರುವಂತಹ ಒಂದು ಅಪರೂಪದ ದೃಶ್ಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ಇಷ್ಟೊತ್ತಿನ ತನಕ ಈ ಒಂದು ಚಿಕ್ಕ ವಿಡಿಯೋವನ್ನು ತಾವೆಲ್ಲರೂ ಕೂಡ ವೀಕ್ಷಿಸೋದಕ್ಕಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಈ ನನ್ನ ಒಂದು ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ತಾವು ಸಬ್ಸ್ಕ್ರೈಬ್ ಆಗಿ ಆ Garuda News ಚಾನಲನ್ನು ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. Thank you, thank you very much.